ಹುಕ್ಕೇರಿ ತಾಲೂಕಿನ ಮಾಸ್ತಿಹೊಳಿಯಲ್ಲಿ ನಿನ್ನೆ ಗುರುವಾರ ವಿಧಾನ ಪರಿಷತ್ತಿನ ಸದಸ್ಯರಾದ ಲಖನ್ ಜಾರಕಿಹೊಳಿ ಹಾಗೂ ಯುವ ಮುಖಂಡರಾದ Rahul Jarkiholi ಅವರು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಪ್ರಚಾರ ಸಭೆ ನಡೆಸಿದರು. ವಿಧಾನ ಪರಿಷತ್ತಿನ ಸದಸ್ಯರಾದ ಲಖನ್ ಜಾರಕಿಹೊಳಿ ಮಾತನಾಡಿ, ಜಾರಕಿಹೊಳಿ ಕುಟುಂಬವು ಎಲ್ಲಾ ಸಮುದಾಯವನ್ನು ಬೆಳೆಸುವ ಕೆಲಸ ಮಾಡುತ್ತಿದ್ದು, ಜಾತಿ ಭೇದ ಭಾವ ಪಕ್ಷಪಾತ ಮಾಡದೆ ಬಸವಣ್ಣರ ತತ್ವ ಸಿದ್ಧಾಂತದಂತೆ ನಡೆದುಕೊಳ್ಳುತ್ತಿದೆ ಎಂದರು. ಕತ್ತಿ ಅವರು ಯಾವುದೇ ಸಮಾಜದವರನ್ನು ಬೆಳೆಸಿಲ್ಲ, ಹುಕ್ಕೇರಿಯಲ್ಲಿರುವ ಸಂಘ ಸಂಸ್ಥೆಗಳನ್ನು ಆರ್ಥಿಕವಾಗಿ ದಿವಾಳಿ ಮಾಡಿದ್ದಾರೆ ಎಂದು ಆರೋಪಿಸಿದರು. ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ್ನ ಅಭ್ಯರ್ಥಿಗಳಿಗೆ ನಿಮ್ಮ ಬೆಂಬಲ ನೀಡಬೇಕೆಂದು ಜನರಲ್ಲಿ ಮನವಿ ಮಾಡಿದರು.
ನಮ್ಮ ಗೋಕಾಕ ನೋಡ್ರಿ, ಬಸವೇಶ್ವರ ಕಲ್ಯಾಣ ಮಂಟಪ ಐತ್ರಿ. ಅವ್ನು ಲಿಂಗಾಯತ ಹುಡುಗನ, ನಾವು ಆ ಬಾಲ್ಚನ ಕಡೆ ಇದ್ದದ್ದು. ಅವ್ನು ಎಷ್ಟು ದೊಡ್ಡವ ಮಾಡಿ ಎಷ್ಟು ಬೆಳೆಸ್ಯಾರ ಅವ್ರು. ಬಸವೇಶ್ವರ ಕಲ್ಯಾಣ ಮಂಟಪದ ಹೆಸರಿಟ್ಟಾರ ಅದಕ್ಕೆ ರೀ. ಹಂಗೆ ನಾವು ಲಿಂಗಾಯತರು ರಗಡ್ ಮಂದಿ ಬೆಳೆಸು. ನೀವು ಬಂದು ಏನೇನು ಹೇಳ್ತಾನೆ ಹಂಗೆ ಹೇಳ್ರಿ ನೋಡಿರಿ, ತಾಲೂಕದವರಲ್ಲ ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ. ಎಲ್ಲರಿಗೂ ನಾವು ಒಂದೇ ಸಮಬಾಳು ಸಮಪಾಲು ಅಂತ ಎಲ್ಲರಿಗೂ ಕೊಟ್ಟಿದ್ದೀವಿ ನಾವು. ಲಿಂಗಾಯತ ಸಮಾಜ ಇರ್ಬೋದು, ಜೈನ ಸಮಾಜ ಇರ್ಬೋದು, ಬ್ರಾಹ್ಮಣ ಸಮಾಜ ಇರ್ಬೋದು, ಅಹಿಂದ ಸಮಾಜ, ಎಲ್ಲ ಸಮಾಜ ನಾವು ಇದನ್ನು ಮಾಡಿಕೊಟ್ಟಿದ್ವಿ. ಇವಾಗ ಈಗಾಗಲೇ ನೋಡಿ ಅಮ್ಕಂಬರಿ ಕ್ಷೇತ್ರದಾಗ ಎಷ್ಟು ಅಭಿವೃದ್ಧಿ ಆಗೈತಿ. ಮೊದಲಿಂದ ಬಾಯಸ ಮನೆ ಕಡೆ ಬರ್ಬೇಕಾದ್ರೆ ರೋಡ್ ಹೆಂಗೆ ಇರ್ತೈತಿ ಈಗ ಒಂದು 10-15 ವರ್ಷದಿಂದ, ಈಗ ಹೆಂಗೆ ರೋಡ್ ಆಗೈತಿ ಎಲ್ಲ ಸೇಮ್ ಅಂತ ನಾವು ಕಡೆ ಕಂಡು ಆ ಕಡೆ ಹೋದವು, ಎಲ್ಲ ಸೀದಾ ಈ ಕಡೆ ಬರತ್ತಿದ್ದೆವು, ಸೇಮ್ ಆಗಿದ್ದು ಅವ್ರು ಅದು ಗೊತ್ತಾಗಲ್ಲ ನಮ್ಗೆ. ಹಂಗೆ ಮಾಡಿದ್ರೆಲ್ಲ ರೋಡ. ಅದಕ್ಕಾಗಿ ತಾವೆಲ್ಲ ನೋಡಬೇಕು. ಈ ಕಡೆ ಎಲ್ಲ ಕಡೆ ಹೇಳಿ ಬಳಸಿ ಎಲ್ಲ ನೀವೆಲ್ಲ ಹಿರಿಯರ್ರಿ ಸ್ವಲ್ಪ ಅಡ್ಡಾಡಿ ಹೇಳ್ಬೇಕ್ರಿ. ಆ ಕಡೆ ದಡ್ಡಿ ಭಾಗ ಎಲ್ಲ ಎಲ್ಲೆಲ್ಲಿ ಸಾಧ್ಯ ಐತ್ರಿ. ಯಾಕಂದ್ರೆ ಮತ್ತು ಅವರೆಲ್ಲ ಬರ್ತಾನು ಹೇಳ್ತಾನು ಹಂಗೆ ಭಾಷಣ ಮಾಡ್ಕೊತ ಹೋಗೋರು. ನಮ್ಮ ಕಡೆ ಐತಿ ಅಲ್ಲಿ ಜಾತಿ ಇಲ್ಲ ಪಕ್ಷ ಇಲ್ಲ ಒಟ್ಟು. ಯಾಕಂದ್ರೆ ಬಸವಣ್ಣವ್ರ ತತ್ವ ಸಿದ್ಧಾಂತ ಏನಿದೆ ಅದೇ ಥರ ನಮ್ದು. ಇವನಾರವ ಇವನಾರ ಇವ್ ನಮ್ಮವ ಅನ್ನಂಗೆ ಹಂಗೆ ನಾವೆಲ್ಲ ಇದನ್ನು ಮಾಡ್ತೀವಿ. ಬಸವಣ್ಣ ತತ್ವ, ಬುದ್ಧ ಬಸವ ಅಂಬೇಡ್ಕರ್ ತತ್ವ ಸಿದ್ಧಾಂತದಾಗ ನಾವು ಜನರ ಸೇವೆ ಮಾಡ್ತೀವಿ. ಅದಕ್ಕಾಗಿ ತಾವೆಲ್ಲ ಒಂದು ಈ ಮಾರ್ಗ, ಈ ಹುಕ್ಕೇರಿ ವಿದ್ಯುತ್ ಸಹಕಾರಿ ಏನು ಚುನಾವಣೆ ಇದಕ್ಕೆ ನಾಳೆ 28ನೇ ತಾರೀಕು ನಾವು ತಾವು ಹೆಚ್ಚಿನ ಮತ ಹಾಕಬೇಕು. ಮತ್ತು ಇಷ್ಟೊಂದು ಜನ ಎಲ್ಲ ಸೇರಿದರೆ ನಮ್ಮ ಸಲುವಾಗಿ ನಿಮಗೆ ನಾವು ತುಂಬ ತುಂಬ ಧನ್ಯವಾದ ನನ್ನ ತರಪಿಂದ ನಮಗೆಲ್ಲ ಹೇಳಿ ಇನ್ನೊಂದು ಸಲ ಕೈ ಮುಗಿದು ನಮ್ಮನ್ನು ವಿನಂತಿ ಮಾಡಿಕೊಂಡು ಮತ್ತು ಮುಂದಿನ ದಿನಗಳಲ್ಲಿ ನಾವು ಮತ್ತು ಇನ್ನೂ ಹೆಚ್ಚಿನ ಈ ಶಕ್ತಿ, ಈಗ ಸಂಕೇಶ್ವರ ಫ್ಯಾಕ್ಟ್ರಿ ಇದನ್ನು ಕೊಟ್ಟರೆ ಇನ್ನೂ ಹೆಚ್ಚಿನ ಶಕ್ತಿ ಆಗ್ತೈತಿ. ಮತ್ತು ಇನ್ನೂ ಕೆಲಸ ಮಾಡೋಕೆ ಸದಸ್ಯನವ್ರಿಗೆ ಒಂದು ಇದಾಗತ್ತೆ. ಅದಕ್ಕಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಲಿಂಗಾಯತ ಸಮಾಜದವ್ರೆ, ಅವ್ರಿಗೂ ಹೆಂಗೆ ಬೈತಾರೆ ನೋಡ್ರಿ ನೀವು. ನೀವೇ ನೋಡ್ಕೊರಿ, ಅವ್ರು ಹಿರಿ ಮನುಷ್ಯ ಅಂಕರಿ ಹೆಂಗೆ ಮಾತಾಡ್ತಾರೆ, EB Patil ಹೆಂಗೆ ಮಾತಾಡ್ತಿದ್ರು, DT Patil ಹೆಂಗೆ ಮಾತಾಡ್ತಿದ್ರು, ಅಪ್ಪ ಸಾಹೇಬ್ ಶಿರ್ಕೋಳಿ ಹೆಂಗೆ ಮಾತಾಡ್ತಿದ್ರು, ನೀವೆಲ್ಲ ಕೇಳಿದ್ರಿ ಭಾಗದಾಗ. ಅದಕ್ಕೆ ನೋಡಿರಿ, ನಾವೇನು ಹೆಚ್ಚು ಕೇಳೋದಿಲ್ಲ. ಇದೊಂದು ನಿಮ್ಗೆ ಒಳ್ಳೆಯ ಸುಸಂಗತಿ, 40 ವರ್ಷ ಬಿಟ್ಟು ಆಗ್ಲಾತ್ ಒಂದು ನಿಮಗೊಂದು ಅವಕಾಶ ಸಿಕ್ಕದೆ. ಅದಕ್ಕಾಗಿ ನೀವು TC ಅಲ್ಲಿ ಹುಕ್ಕೇರಿ ಹೋಗೋ ಜರೂರತ್ರ ಇಲ್ಲೇ ಕೂತ ಮೊಬೈಲ್ದಾಗ ಮಾಡ್ಬೋದು. ಸುಳ್ಳ ಗೋಕಾಕ್ ಹೋಯ್ತಾರ, ಅಲ್ಲಿ ಹೋಯ್ತಾರೆ, ಯಾವ ಗೋಕಾಕ್ ಹೋಯ್ದ ಎಲ್ಲಿ ಹೋಯ್ದ ಎಲ್ಲ ಇಲ್ಲೇ ಇರ್ತಾವೆ, ನಿಮ್ಮ ಕಡೆ ಇರ್ತಾವೆ. ನಿಮ್ಮವ್ರು 15 ಮಂದಿ ಆಗಿರ್ತಾರೋ, ಎಲ್ಲ ಲಿಂಗಾಯತ ಸಮಾಜ ಇರ್ತಾರೋ, ಎಲ್ಲ SC ST ಎಲ್ಲ ಸಮಾಜ, ಜೈನ ಸಮಾಜ ಎಲ್ಲರೂ ನಿಂತಾರೋ. ನೀವೆಲ್ಲ ಈಗ ಅಲ್ಲಿ ಹೇಳಿದಂಗೆ ನಮ್ಮ ಬಾಬಾಗೌಡ ಪಾಟೀಲ್ ಅವ್ರು ಧರ್ಮಪತ್ನಿ ಅವ್ರು ನಿಂತಾರು, ನಮ್ಮ ಬಸವರಾಜ ನಾಯ್ಕ ಅವ್ರು ನಿಂತಾರು, ದಯಾನಂದ ಪಾಟೀಲ್ ಅವ್ರು ನಿಂತಾರು, ಮತ್ತು ನಮ್ಮ ಸುಮಿತಾ ಸಿದ್ಲಾ ಅವ್ರು ಈ ಭಾಗದಿಂದ ಯಮಕುಂಬ ಭಾಗ ನಿಂತಾರೆ. ಆ ಕಡೆ ಭಾಗದಾಗ 7 ಜನ ಅದಾರೆ. ಎಲ್ಲರೂ ಸೇರಿ 15 ಜನ ಅದಾರು, 15 ಅಭ್ಯರ್ಥಿ ನಿಂತಾವು. ಅತಿ ಹೆಚ್ಚಿನ ಮತವನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸಿ ತಮ್ಮ ಸೇವೆಗೆ ಅನುವು ಮಾಡಿಕೊಡ್ಬೇಕು. ಸತೀಶ್ ಅಣ್ಣವರು, ಅಣ್ಣ ಸಾಹೇಬ್ ಬಾಲಚಂದ್ರ ಜಾರಕಿಹೊಳಿ ಅವರು ಮತ್ತು ಶಶಿಕಲಾ ಡಿ ಟಿ ಪಾಟೀಲ್ ಅವರು ಎಲ್ಲ ಕೈ ಬಲಪಡಿಸ್.
Sachin Kamble, KNN Kannada News, Hukkeri.